Krushi Borewell ಇರೋರಿಗೆ ಹೊಸ ರೂಲ್ಸ್ ಜಾರಿ, ಇಲ್ಲದಿದ್ರೆ ದಂಡ ಗ್ಯಾರಂಟಿ. ಕೃಷಿ ಪಂಪ್ಸೆಟ್ ಹೊಂದಿರುವವರಿಗೆ ಹೊಸ ಮಾಹಿತಿ. ರಾಜ್ಯ ವಿದ್ಯುತ್ ಸರಬರಾಜು ಕಂಪನಿಯಿಂದ ರೈತರಿಗೆ ಬಂದಿರುವಂಥ ಮಹತ್ವ ಸೂಚನೆ ಏನೆಂದರೆ, ರಾಜ್ಯದ ವಿದ್ಯುತ್ ಸರಬರಾಜು ಕಂಪನಿಗಳಿಂದ ಕೃಷಿ ಪಂಪ್ಸೆಟ್ ಹೊಂದಿರುವ ರೈತರಿಗೆ ಮಹತ್ವದ ನೂತನ ಆದೇಶವನ್ನು ಹೊರಡಿಸಲಾಗಿದೆ. ಈ ಆದೇಶವು ಎಲ್ಲ ರೈತರಿಗೂ ಅನ್ವಯವಾಗಿದ್ದು, ಆಜ್ಞೆಯನ್ನು ಪಾಲನೆ ಮಾಡುವುದು ಕಡ್ಡಾಯವಾಗಿದೆ. ಈ ಹೊಸ ಕ್ರಮದಿಂದ ರೈತರಿಗೆ ಕೃಷಿ ಚಟುವಟಿಕೆಗಳನ್ನು ನಿರ್ವಹಿಸುವಲ್ಲಿ ಸುಲಭತೆ ತರುವುದಷ್ಟೇ ಅಲ್ಲದೆ, ಸರ್ಕಾರದ ನಿಲುವು ಅನುಸರಿಸದ ರೈತರಿಗೆ ಸಮಸ್ಯೆಗಳು ಉಂಟಾಗಬಹುದು. ಆದೇಶದ ಹಿನ್ನೆಲೆ. ಈ ಆದೇಶವನ್ನು ಜಾರಿಗೆ ತರುವುದರ ಹಿಂದಿರುವ ಪ್ರಮುಖ ಉದ್ದೇಶವೆಂದರೆ ರಾಜ್ಯದ ಇಂಧನ ಇಲಾಖೆಯ ಆರ್ಥಿಕ ಬಾಧ್ಯತೆಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಹಾಗೂ ಕೃಷಿ ಪಂಪ್ಸೆಟ್ಗಳ ಬಳಕೆಯನ್ನು ನಿಯಂತ್ರಿಸಲು ಸಾಧ್ಯವಾಗುವುದು. ಪ್ರಸ್ತುತ ರೈತರು ತಮ್ಮ ಪಂಪ್ಸೆಟ್ಗಳಿಂದ ವಿದ್ಯುತ್ ಬಳಕೆ ಮಾಡುವುದಕ್ಕೆ ಸರ್ಕಾರ ಸಹಾಯಧನ ನೀಡುತ್ತಿದೆ. ಇದರಿಂದಾಗಿ ಕೃಷಿಗೆ ಬೇಕಾದ ವಿದ್ಯುತ್ ಬಿಲ್ ಪಾವತಿಯಲ್ಲಿ ರೈತರಿಗೆ ಆರ್ಥಿಕ ಭಾರ ಕಡಿಮೆಯಾಗುತ್ತಿದ್ದು, ಬೆಳೆಗಳ ಬೆಳವಣಿಗೆಗೆ ಸಹಾಯಕವಾಗುತ್ತದೆ. ಹೊಸ ಬದಲಾವಣೆಯ ಮಹತ್ವ. ಹಲವು ರೈತರು ಕೃಷಿ ಜಮೀನನ್ನು ಖರೀದಿ ಮಾಡಿದಾಗ ಅಥವಾ ನವೀಕರಣ ಮಾಡಿದಾಗ ತಮ್ಮ ಹೆಸರಿನಲ್ಲಿ ಪಂಪ್ಸೆಟ್ ಆರ್ ಆರ್ ಸಂಖ್ಯೆಯನ್ನು ಬದಲಾವಣೆ ಮಾಡಿಲ್ಲ. ಇದರಿಂದ ಅನೇಕ ಸಮಸ್ಯೆಗಳು ಉಂಟಾಗುತ್ತಿದ್ದು, ಅಕ್ರಮ ಪಂಪ್ಸೆಟ್ಗಳ ಬಳಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಸಮಸ್ಯೆಯನ್ನು ತಡೆಯಲು ಮತ್ತು ನೈಜ ಫಲಾನುಭವಿಗಳನ್ನು ಗುರುತಿಸಲು ಸರ್ಕಾರದಿಂದ ಆರ್ ಆರ್ ಸಂಖ್ಯೆಯನ್ನು ಕಡ್ಡಾಯವಾಗಿ ಮಾಲೀಕರ ಹೆಸರಲ್ಲಿ ಬದಲಾವಣೆ ಮಾಡಿಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಹೆಸರು ಬದಲಾವಣೆ ಹೇಗೆ ಮಾಡುವುದು? ಆರ್ ಆರ್ ಸಂಖ್ಯೆಯ ಹೆಸರನ್ನು ಬದಲಾವಣೆ ಮಾಡುವ ಪ್ರಕ್ರಿಯೆ ಸರಳವಾಗಿದೆ. ರೈತರು ತಮ್ಮ ಹಳ್ಳಿಯ ಲೈನ್ಮ್ಯಾನ್ ಅವರ ಬಳಿ ಅಥವಾ ಹೋಬಳಿ ಅಥವಾ ಹತ್ತಿರ ವಿದ್ಯುತ್ ಸರಬರಾಜು ಕಂಪನಿ ಕಚೇರಿಯನ್ನು ಭೇಟಿ ಮಾಡಿ ಅಗತ್ಯ ದಾಖಲಾತಿಗಳನ್ನು ಒದಗಿಸಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಅಗತ್ಯ ದಾಖಲಾತಿಗಳು: ಆಧಾರ್ ಕಾರ್ಡ್, ಅರ್ಜಿದಾರರ ಹಳೆಯ ಅಥವಾ ಹೊಸದಾಗಿ ಬಿಡುಗಡೆ ಮಾಡಲಾದ ಆಧಾರ್ ಕಾರ್ಡ್, ಫೋಟೋ, ಅರ್ಜಿದಾರರ ನವೀನ passport size photo, R R ಸಂಖ್ಯೆ ವಿವರ, ಪಂಪ್ಸೆಟ್ನ ಆರ್ ಆರ್ ಸಂಖ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿ, ಮೊಬೈಲ್ ಸಂಖ್ಯೆ, ಸಂಪರ್ಕಕ್ಕೆ ಅನುಕೂಲವಾಗುವ ಮೊಬೈಲ್ ಸಂಖ್ಯೆ, ಅರ್ಜಿ ನಮೂನೆ, ಸರಿಯಾಗಿ ತುಂಬಿದ ಮತ್ತು ಸಹಿ ಮಾಡಿದ ಅರ್ಜಿ ನಮೂನೆ. ಹೆಸರು ಬದಲಾವಣೆಯ ಅಗತ್ಯತೆ ಏನು? ಅಕ್ರಮ ಪಂಪ್ಸೆಟ್ಗಳ ನಿಯಂತ್ರಣ. ಈ ಕ್ರಮವು ಪಂಪ್ಸೆಟ್ಗಳ ಅನಧಿಕೃತ ಬಳಕೆಯನ್ನು ತಡೆಯಲು ನೆರವಾಗುತ್ತದೆ. ಸಹಾಯಧನ ಪಾರದರ್ಶಕತೆ. ನೈಜ ಫಲಾನುಭವಿಗಳಿಗೆ ಸರಿಯಾದ ರೀತಿಯಲ್ಲಿ ಸಹಾಯಧನ ದೊರಕಲು ಖಚಿತಪಡಿಸಲು ಈ ಕ್ರಮದ ಅವಶ್ಯಕತೆ ಇದೆ. ಆಧಾರ್ ಜೋಡಣೆ ಮಾಡಲು ಮಾಲೀಕರ ಹೆಸರಿನಲ್ಲಿ ಪಂಪ್ಸೆಟ್ ಹೊಂದಿರುವುದು ಕಡ್ಡಾಯವಾಗಿದೆ. ಇದರಿಂದ ಪಂಪ್ಸೆಟ್ಗಳು ಯಾರು ಬಳಸುತ್ತಿದ್ದಾರೆ ಎಂಬುದನ್ನು ಸರಿಯಾಗಿ ದಾಖಲೆ ಮಾಡಬಹುದು. ಈ ಪ್ರಕ್ರಿಯೆಯು ರೈತರು ಸರಿಯಾಗಿ ಪಾಲನೆ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ಸಮಸ್ಯೆ ಉಂಟಾಗಬಹುದು. ಹಾಗಾಗಿ ಎಲ್ಲ ರೈತರು ತಮ್ಮ ಹೆಸರಿನಲ್ಲಿ ಆರ್ ಆರ್ ಸಂಖ್ಯೆಯನ್ನು ಬದಲಾವಣೆ ಮಾಡಿಕೊಳ್ಳುವಂತೆ ಕೋರಲಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದ.